ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದಿರಿ ಅಂತೇಳಿ ನಾ ಅನ್ಕೊಂಡಿನಿ ನೋಡ್ರಿ. ನಾನು ಭಾರಿ ಅದೀನಿ. ಇಲ್ಲ ನೋಡ್ರಿ, ನನ್ನ ಮೆಹಂದಿ ಕಲರ್ ಚೆನ್ನಾಗಿ ಬಂದ, ಜಲ್ದಿನೇ ತೊಳ್ಕೊಂಡ್ರು. ರಾತ್ರಿ ಒಂಬತ್ತುವರೆಗೆ ತೊಳ್ಕೊಂಡಿದ್ದೆ, ಹೇಳಿದ್ನಲ್ಲ ನಿಮಗೆ, ಚಲೋ ಬಂದೈತಿ ಕಲರ್ ಇದು ಆ್ಯಕ್ಚುಲಿ. ಏನಪ್ಪ ಅಂತಂದ್ರೆ ನಾಳೆಗೆ ಊರಿಗೆ ಹೋಗ್ಬೇಕು, ಲಗೇಜ್ ಪ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ದೆ. ಏನಾಗ್ಯದ ಅಂತಂದ್ರೆ ಡ್ರೆಸ್ ತೊಗೊಂಡು ಬಂದೀನಿ, ಅದಕ್ಕೆ ಸ್ಲೀವ್ಸ್ ಸ್ಟಿಚ್ ಮಾಡ್ಕೊಂಡು ಬರೋದಿತ್ತು. ಬಟ್ ನಮ್ದೊಬ್ರು ಟೈಲರ್ ಅವ್ರ ಊರಿಗೆ ಹೋಗ್ಯಾರಂತ, ಅವ್ರ ಭರೋಸಾ ಮೇಲೆ ನಾ ಕುಂತಿದ್ದೆ. ನಾವು ಹೋಯ್ತ ಕಡೆ ಏನು ಮಾಡಲಿ ಏನು ಚಿಂತೆ ಮಾಡ್ಲಾಕತ್ತೀನಿ, ಯಾವ ಟೈಲರ್ ಬಲ್ಲಿ ಹೋಗ್ಬೇಕು, ಏನು ಮಾಡಲಿ ಏನಿಲ್ಲ ಅಂತೇಳಿ. ಸ್ಲೀವ್ಸ್ಲೆಸ್ ಉಟ್ಕೋಬೋದು, ಬಟ್ ಇಲ್ಲಿ ಅಷ್ಟೇ ಉಟ್ಕೊತೀನಿ, ಊರಲ್ಲೆಲ್ಲ ಉಟ್ಕೊಳಂಗಿಲ್ಲ. ನಮ್ಮ ಊರಾಗೆಲ್ಲ ಚಂದ ಅನ್ಸಂಗಿಲ್ಲ. ಸೊ ಎಲ್ಲಿ ಏನು ನಡೀತದೆ ಅದನ್ನೇ ಮಾಡಬೇಕಾಗ್ತೈತಿ. ಎಲ್ಲ ಕಡೆನೂ ನಮ್ಮದೇ ದರ್ಬಾರ್ ನಡೆಸ್ಬಾರ್ದು, ಯಾಕಂತಂದರೆ ಹಿರಿಯರೂ ಇರ್ತಾರೆ ಅಲ್ಲಿ. ಹಿರಿಯರಂದರೆ ನಮ್ಮ ಫಾದರ್ ಅವರಾಗಿರ್ಬೋದು, ನನ್ನ ಬ್ರದರ್ಸ್, ನಮ್ಮ ಅಕ್ಕ ತಂಗಿ ಅವರೆಲ್ಲರೂ ಇರ್ಬೋದು. ಸಿಟಿ ಒಳಗೆ ನಡೀತದೆ, ಸೊ ಸಿಟಿ ಒಳಗೆ ಮಾಡ್ಬೇಕು. ಹಳ್ಳಿ ಒಳಗೆ ಏನು ನಡೆಯಂಗಿಲ್ಲ ಅದು ಮಾಡಕ್ಕೆ ಹೋಗ್ಬಾರ್ದು. ಸೊ ಹಾಗೆ ಸಿಟಿ ಒಳಗೆ ಅದು ನಡೆಯಲ್ಲ. ಅದಕ್ಕೆ ಈಗ ಏನು ಮಾಡಲಿ, ಯಾವ ಟೈಲರ್ ಹುಡುಕ್ಲಿ ಅಂತೇಳಿ ವಿಚಾರ ಮಾಡ್ಲತ್ತೀನಿ. ಸೊ ವಿಚಾರ ಮಾಡೋ ಟೈಮಿಗೆ ನನಗೆ ನೆನಪು ಬಂತು, ನಾ ಫ್ರೆಂಡ್ಸಿಗೆ ನಿನ್ನೆ ಹೇಳಿದ್ದೆ ಮೆಹಂದಿ ತೋರಿಸ್ತೀನಿ ಅಂತೇಳಿ, ಸುಮ್ಮನೆ ತೋರಿಸ್ಲಿಲ್ಲ ಅಂತೇಳಿ. ಸೊ ಅದಕ್ಕೆ ಇವಾಗ ಫೋನ್ ಹಚ್ಚಿ ಎಷ್ಟು ಚೆನ್ನಾಗಿ ಕಲರ್ ಬಂದದ ನೋಡ್ರಿ, ಜಲ್ದಿನೇ ತೊಳ್ಕೊಂಡಿನಿ. ಈ ಕೈಗೆ ಹಚ್ಕೋಬೇಕು, ಇವಾಗ ಹಚ್ಕೋಬೇಕು ಅಂತಂದ್ರೆ ಇದು ನನಗೊಂದು ಚಿಂತೆ ಬಿತ್ತು, ಈಗೇನು ಮಾಡಲಿ ಅಂತ ಅನ್ಸಕತ್ತೈತಿ. ನೋಡೋಣ, ಅಲ್ಲೇ ಊರಿಗೆ ಹೋಗಿ ಸ್ಟಿಚ್ ಮಾಡ್ಕೊಂಡು. ಊರಿಗೆ ಹೋಗೋ ನಾನು ನಾಳೆಗೆ ಹೋಗ್ತೀನಿ ಅಂತಂದ್ರೆ ಸಂಜೆಗೆ ಹಾಕಿದ್ರೆ ಅವ್ರು ಹೊಲ್ದು ಕೊಡ್ಬೇಕು ಯಾವಾಗ, ಅದು ಬಂದೈತಿ ಈಗ ಪ್ರಾಬ್ಲಮ್. ಗೊತ್ತಾಗಕತ್ತಿಲ್ಲ, ತಲೆ ಓಡಾಕತ್ತಿಲ್ಲ. ನೋಡೋಣ, ಇಲ್ಲಿ ಎದುರಿಗೆ ಒಂದು ಟೈಲರ್ ಶಾಪ್ ಕಾಣ್ಲತ್ತೈತಿ, ಇಲ್ಲಿ ಕಾಣಿಸ್ತಿರ್ಬೇಕು ನಿಮಗೆ ಕೆಳಗಡೆ, ದೇವಿಕಾ ಅಂಥೇಳಿ ಮೇ ಬಿ. ಅಲ್ಲಿ ಹೋಗಿ ಬರ್ತೀನಿ. ಬಂದ ತಕ್ಷಣ ರೆಡಿಯಾಗಿದ್ದೆ, ಫಸ್ಟ್ ಟೈಮ್ ರೆಡಿಯಾಗಿದ್ದು. ಚಂದ ಇಲ್ಲ ಅಂತಂದ್ರೆ ಫ್ರೆಶ್ ಅಪ್ ಆದ್ಮೇಲೆ ಒಂದು ಒಂದು ತಾಸು ಆರಾಮ್ ಬೆಡ್ ಮೇಲೆ ಕಾಟ್ ಮೇಲೆ ಆರಾಮ್ ರೆಸ್ಟ್ ಮಾಡ್ತಿದ್ದೆ. ಬಟ್ ಇವತ್ತು ಹೋಗೋದೈತಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ರೆಡಿ ಅದೇ, ಯಾವುದೂ ಕೆಲಸ ಆಗಲಿಲ್ಲ ನಡ್ರೆ. ಫೈನಲಿ ಈ ಕೈಗೂ ಆಲ್ರೆಡಿ ಇಳಿಸ್ಕೊಂಡ್ಬಿಟ್ಟೆ. ಈ ಕೈಗೆ ಆ್ಯಕ್ಚುಲಿ ಏನಂತಂದ್ರೆ ಮೆಹಂದಿ ಇಳಿಸ್ಕೊಂಡ್ಮೇಲೆ ಏನು ಫೀಲ್ ಅಲ್ಲತ್ತಿತ್ತು ಅಂದ್ರೆ, ಮೆಹಂದಿ ಇಳಿಸ್ಕೊಂಡಿನಪ್ಪ, ಪೇಷಂಟ್ ಬರಬಾರ್ದು, ಒ ಪಿ ಡಿ ಪೇಷಂಟ್ ಬರಬಾರ್ದು, ಬಂತಂದ್ರೆ ಬಿ ಪಿ ಕಫ್ ಹೆಂಗೆ ಕಟ್ಲಿ, ಅವ್ರಿಗೆ ಬಿ ಪಿ ಹೆಂಗೆ ಚೆಕ್ ಮಾಡಲಿ ನಾನು, oh my god oh my god ಅಂತೆಲ್ಲ ಥಿಂಕ್ ಮಾಡಕತ್ತಿದ್ದೆ ನಾನು. ಬಟ್ ಅಷ್ಟೊಂದು ಪೇಷಂಟ್ ಯಾವುದೂ ಬರಲಿಲ್ಲ, ಹಾಗೆ ಮ್ಯಾನೇಜ್ ಮಾಡಿದೆ. ಸಕ್ಕರೆ ನೀರು ಅಂತ ಹೇಳಿದ್ನಲ್ಲ ನಾನು, ಸಕ್ಕರೆ ನೀರಕ್ಕೆ ಹಚ್ಕೊಂಡ್ವಿ ಅಂತಂದ್ರೆ ಅದು ಏನೋ ಇದು ಆಗಂಗಿಲ್ಲ. ಸೊ ಹಾಗಾಗಿ ಯಾವುದು ಅದು ಉದ್ರಿಲ್ಲ.
ಖುಷಿ ಆಯ್ತು ನನಗೆ. ಮತ್ತು ಹಾಗೆ ಏನಂತಂದ್ರೆ ನಾಳೆ ಊರಿಗೆ ಹೋಗಕತ್ತೀನಿ ನಾನು. ಸೊ ಇವತ್ತು ನೈಟ್ ಯಾವಾಗ ಮುಗೀತದ ಆ್ಯಂಡ್ ನಾಳೆ ಮಾರ್ನಿಂಗ್ ಡ್ಯೂಟಿ ಯಾವಾಗ ಮುಗೀತದ ಅಂತೇಳಿ ವೆಯ್ಟ್ ಮಾಡ್ಲಾಕತ್ತೀನಿ. ಯಾಕಂದ್ರೆ ನಾನು ಇನ್ನೂ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿಲ್ಲ. ಮಾರ್ನಿಂಗ್ ಡ್ಯೂಟಿ ಮುಗಿದ್ಮೇಲೆ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಜಳಕ ಮಾಡಿ ಊರಿಗೆ ಹೋಗೋದೈತಿ ನನಗೆ. ಸೊ ಹಾಗಾಗಿ ನೋಡೋಣ ಏನಾಗ್ತೈತಿ ಅಂತ. ಹಾಸ್ಪಿಟ್ಲ್ ಖಾಲಿ ಖಾಲಿ ಐತಿ, ಯಾಕಂದ್ರೆ ನಾಳೆ ಹಬ್ಬ ಐತಲ್ಲ. ಸೊ ಹಾಗಾಗಿ ಜಾಸ್ತಿ ಓ ಪಿ ಡಿ ಬಂದಿಲ್ಲ ನಮಗೆ. ಒಂದು ಎರಡು ಮೂರು ಇದ್ದು ಮುಗಿಸಿದೆವು. ಓ ಪಿ ಡಿ ಒಳಗೆ ಮೇಡಮ್ ಹರ, ಓ ಪಿ ಡಿ ಹೊರಗೆ ನಾ ಇದ್ದೀನಿ. ನಾ ಏನು ಮಾಡ್ಲತ್ತೀನಿ, ನಮ್ಮ ಫ್ರೆಂಡ್ ಜೊತೆ ಮಾತಾಡ್ಲತ್ತೀನಿ. ಜಸ್ಟ್ ಈಗ ಬಂದ ಡ್ಯೂಟಿ, ಹಾಫ್ ಆನ್ ಅವರ್ ಆಯ್ತು ಅಷ್ಟೇ. ಸಂತೂರ್ ಮಮ್ಮಿ ನಿದ್ದೆ ಹೊಡಿಲತ್ತಾಳ ನೋಡ್ರಿ. ಇನ್ನು ಈಗ ಬಂದಾಳ್ರಿ, ಹಾಫ್ ಆನ್ ಅವರ್ ಆಯ್ತು ಬಂದು ನಿದ್ದೆ ಮಾಡಕ್ಕೆ ಚಾಲೂ ಮಾಡ್ಯಾಳ. ಏನು ಮಾಡ್ಬೇಕು ನೋಡ್ರಿ. Hi Santoor mummy.